ಅಲ್ಲಪ್ಪ ದೇವ್ರೆ, ಒಂದು ಹೆಣ್ಣು ಎಂಬ ಮಾಯೆಯಲ್ಲಿ ಏನ್ ಪವಾಡ ಇಟ್ಟಿದೀಯಾ? ಮಣ್ಣು ಹೆಣ್ಣು ಮಣ್ಣು ಇದರಲ್ಲಿ ಏನೆಲ್ಲ ನಡೆದೋಗುತ್ತೆ. ಆದ್ರಲ್ಲೂ ಒಂದು ಹೆಣ್ಣು ಗೊಂಬೆ ಕಂಡ್ರೆ ಗಂಡು ಗೊಂಬೆಗೆ ಏನಾಗುತ್ತೋ ಕಾಣೆ. ಆ ಒಂದು ಹೆಣ್ಣನ್ನು ಪಡಿಬೇಕಾದ್ರೆ ಏನೆಲ್ಲ ಸರ್ಕಸ್ ಮಾಡ್ಬೇಕು. ಅವ್ರು ಕೇಳೋ ಎಲ್ಲ ಬಟ್ಟೆ ಕೊಡಿಸ್ಬೇಕು, ದುಡ್ಡು ಕೊಡ್ಬೇಕು, ಚಿನ್ನಾನೂ ಕೊಡಿಸ್ಬೇಕು. ಆಗ್ಲೇ ನೋಡಿ ಗಂಡು ಹುಡುಗನಿಗೆ ಸಮಾಧಾನ ಆಗೋದು ಕಣ್ರಿ. ನೋಡಿ, ಈಗ ನಾನೇ ಬಾಮನ್ನ ಲವ್ ಮಾಡ್ತಾ ಇದ್ದೀನಿ, ಅವಳು ನನ್ನನ್ನ ತಿರುಗೂ ನೋಡ್ತಾ ಇಲ್ಲ. ಹೇಗಾದ್ರೂ ಮಾಡಿ ಆ ಬಾಮನ್ನ ಲವ್ ಮಾಡ್ಲೇಬೇಕಲ್ಲ. ಓಹೋ, ಯಾರೋ ಸಾಹೇಬ್ರು ಈ ಕಡೆನೇ ಬರ್ತಾ ಇದಾರೆ, ಸ್ವಲ್ಪ ಮಾತಾಡ್ಸೋಣ. ರೇ ಸಾಹೇಬ್ರೆ, ಸ್ವಲ್ಪ ನಿಲ್ರಿ, ಈ ಊರಿಗೆ ಹೊಸಬ್ರನ್ನ ಕಾಣುತ್ತಲ್ಲ.
ಹೌದು, ಈ ಊರಲ್ಲಿ ತಿಮ್ಮ ಅಂತ ಇದಾನಲ್ಲ, ಅದೇನೋ ಮುದುಕರಿಗೆ ಮೋಟ್ರಿಗೆ ಎಲ್ಲ ಅದೇನೋ ದುಡ್ಡು ಬರೋ ಹಾಗೆ ಮಾಡ್ಕೊಡ್ತೀನಿ ಅಂತ ಎಲ್ಲಾರ ಹತ್ರನೂ ಲಂಚ ಇಸ್ಕೊಂಡು ತಿರುಗ್ತಾ ಇದ್ದಾನಂತೆ. ಅವನ್ ಮೇಲೆ ಕಂಪ್ಲೇಂಟ್ ಬಂದಿದೆ, ಅದಕ್ಕೆ AC ಸಾಹೇಬ್ರು ಅವನನ್ನ ಎಳ್ಕೊಂಬ ಅಂತ ಕಳ್ಸಿದ್ದಾರೆ. ಅದ್ ಸರಿ, ಅವನ್ ಮನೆ ನಿನಗೇನಾದ್ರೂ ಗೊತ್ತಾ ಅಂತ?
ಸಾಹೇಬ್ರೆ, ಏನ್ ಹೇಳ್ತಾ ಇದ್ದೀರಾ? ಆ ತಿಮೇಶ್ ಅಂತ ಕೆಲಸ ಮಾಡ್ತಾನ, ಅವನ್ಗೆ ಈ ಊರ್ನಲ್ಲಿ ಅವನಿಗೆ ಆದ ಒಂದ್ ಮರ್ಯಾದೆ ಐತೆ, ಅವನು ಅಂತ ಕೆಲಸ ಮಾಡಲ್ವಲ್ಲ.
ಹೌದಾ? ಅವನ್ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದೀಯ ಅಂತಂದ್ಮೇಲೆ ಖಂಡಿತವಾಗ್ಲೂ ನಿನಗೂ ಅವನಿಗೂ ಏನೋ ಲಿಂಕ್ ಇರ್ಬೇಕು. ಮರ್ಯಾದೆಯಾಗಿ ಅವ್ನ್ ಎಲ್ಲಿದ್ದಾನೆ ಅಂತ ತೋರಿಸ್ತೀಯಾ, ಇಲ್ಲ ನಿನ್ನನ್ನು ಎಳ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರ್ಸಿ ಏರೋಪ್ಲೇನ್ ಹತ್ತಿಸ್ಬೇಕಾ?
ಸಾಹೇಬ್ರೆ, ಪೊಲೀಸ್ ಸ್ಟೇಷನು ಅಂತೀರಾ, ಏರೋಪ್ಲೇನು ಅಂತೀರಾ, ಯಾವ್ದಕ್ಕೂ ಒಂದ್ಸತಿ ಏರೋಪ್ಲೇನ್ ಹತ್ಸೇ ಬಿಡಿ. ನಾನು ಹತ್ತಿಲ್ಲ ಯಾವಾಗ್ಲೂ, ನನಗೂ ಸಮಾಧಾನ ಆಗುತ್ತೆ.
ಓಹೋ, ಈ ಮುಂಡೆದು ಮಂಡ್ಕಳ್ಳಲ್ಲಿರೋ ಏರೋಪ್ಲೇನ್ ಅನ್ಕೊಬಿಟ್ಟದೆ. ತಮ್ಮ ಬಾಯ್ಲಿ, ಏರೋಪ್ಲೇನ್ ಅಂದ್ರೆ ಏನ್ ಅನ್ಕೊಂಡಿದೀಯ ನೀನು?
ಏರೋಪ್ಲೇನ್ ಅಂತಂದ್ರೆ ಏರೋಪ್ಲೇನ್ ಮೇಲೆ ಹೋಯ್ತಲ್ಲ, ಅದು ಅನ್ಕೊಂಡ್ಬಿಟ್ಟಿದ್ದೀನಿ.
ಮೇಲೋಯ್ತದಲ್ಲ ಅದು ಅನ್ಕಂಡ.
ಹ್ಮ್.
ಪೊಲೀಸ್ ಭಾಷೆಲಿ ಏರೋಪ್ಲೇನ್ ಅಂತಂದ್ರೆ ನಿನ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ನಿನ್ನನ್ನ ಬಗ್ಸಿ, ರೂಲ್ ದೊಣ್ಣೆ ಇದೆ ನೋಡಿದ್ಯಾ, ಇಷ್ಟು ದಪ್ಪಕ್ಕೆ ಇಷ್ಟು ಉದ್ದಕ್ಕೆ, ಅದಕ್ಕೆ ಚೆನ್ನಾಗಿ ಹಸಿರು ಮೆಣಸಿಕಾಯಿ ಖಾರನ ಸವರ್ಬಿಟ್ಟು ಹಿಂದ್ಗಡೆಯಿಂದ ತುರ್ಕಿದ್ರೆ ಮುಂದ್ಗಡೆಯಿಂದ ಈಚೆಗೆ ಬಂದ್ಬಿಡ್ಬೇಕು.
ಅಯ್ಯಯ್ಯೋ, ನಾನ್ ಸತ್ತೆ, ನಾನ್ ಸತ್ತೆ. ಏನಪ್ಪ ಸಾಹೇಬ್ರೆ, ನಿಮ್ ಹೇಳ್ತಾ ಇರೋ ಮಾತು ಕೇಳಿದ್ರೆ ಒಂದು ಎರಡು ಎಲ್ಲ ಇಲ್ಲಿ ಆಗಿ ಚಳಿ ಜ್ವರ ಬಂದಾಗ ಆಗ್ತಾ ಇದೆಯಲ್ಲ ಸಾಹೇಬ್ರೆ. ನಾನು ಲಂಚನ ಯಾವಾಗ್ಲೂ ಮುಟ್ಟಿಲ್ಲ, ನನ್ನ ನಂಬಿ ಸಾಹೇಬ್ರೆ.
ಅಂದ್ರೆ ನೀನೇ ತಿಮ್ಮ ಅನ್ನಂಗಾಯ್ತು. ಲೇ ನನ್ ಮಗ್ನೆ, ಸರಿಯಾಗಿ ಸಿಗಾಕೊಂಡಿದ್ಯಾ. ಇವತ್ತು ನಿನ್ನ ಕರ್ಕೊಂಡೋಗಿ ನರ್ಕ ನರ್ಕ ಏನು ಅಂತ ತೋರಿಸ್ತೀನಿ, ನೋಡ್ತಾ ಇರು.
ಅಯ್ಯೋ, ಬೈಕ್ ಟೆನ್ಷನ್ ಅಲ್ಲಿ ಏನಾದ್ರು ಬ್ರೋಕರ್ ತಿಮ್ಮೇಶ ಅಂತ ಹೇಳಿಗಿಳ್ಬಿಟ್ಟು ನಾ ಕಣ್ಣಲ್ಲಪ್ಪ.
ಏನು ಮನ್ಸಲ್ಲಿ ಏನೋ ಸ್ಕೆಚ್ ಆಗ್ತಾ ಇರೋ ಹಾಗಿದೆ, ಇದೆಲ್ಲ ನನ್ನ ಹತ್ರ ನಡೆಯಲ್ಲಮ್ಮ.
ಸಾಹೇಬ್ರೆ, ನನ್ನನ್ನ ನಂಬಿ, ನಾನು ಅಂತ ತಪ್ಪು ಕೆಲಸ ಮಾಡಿಲ್ಲ. ಸದ್ಯಕ್ಕೆ ಇದನ್ನ ಇಟ್ಕೊಳ್ಳೆ,
ಏನ್ ಇಟ್ಕೊಳ್ಳಿ?
ಕಾಸು ಬೇರೆ ಮರ್ತು ಬಿಟ್ನಲ್ಲ,
ಅದ್ಯಾಕೆ ಮರ್ತ್ಬಿಟ್ಟೆ? ಬೇರೆ ಎಲ್ಲ ಟಿಪ್ ಟಾಪ್ ಆಗಿ ಬತ್ತೀಯ.
ತಗೊಂಡು ಇಟ್ಕೊಳ್ಳಿ ಇದು.
10 ರೂಪಾಯಿ ಲೋ, 10 ರೂಪಾಯಿ ಲಂಚ ಕೊಡ್ತಾ ಇದೀಯಾ?
ವಾರೋತ್ ಕೇಸ್ಗಳನ್ನ ಇಟ್ಕೊಳ್ಳಿ ಮೇಡಮ್.
ಅಯ್ಯೋ ಮೂದೇವಿ, ಅಂದ್ರೆ ಲಂಚ ಕೊಟ್ಟು ಮಂಚ ಕೆಲ್ಸ ತರ ಮಾಡ್ತಾ ಇದೀಯಾ ಅನ್ನು?
ದುಡ್ಡು ಕೊಡಿದೀನಿ ಅಷ್ಟೇ ಸಾಹೇಬ್ರೆ, ಮಂಚ ಕೇಳಿಸ್ತೀನಿ ಅಂತ ನಿಮ್ಗೆ ಹೇಳಿಲ್ವಲ್ಲ ನಾನು.
ಅಂದ್ರೆ ಮಂಚದ ವಿಷಯ ಅಂದ್ರೆ ಬೈಲಿ, ನಿಮ್ಮೂರಲ್ಲಿ ಭಾಮ ಅಂತ ಒಂದು ಹುಡುಗಿ ಇದ್ದಾಳಂತಲ್ಲ, ಮೈ ಕೈ ತುಂಬ್ಕೊಂಡು ಚೆನ್ನಾಗವಳಂತಲ್ಲ ನೋಡು. ಇವತ್ ರಾತ್ರಿಗೆ ಏನಾದ್ರೂ ನನ್ನ ಮಂಚ ಗಿಂಚಕ್ಕೆ ಕಳ್ಸ್ಕಿಳ್ಸೋ ವ್ಯವಸ್ಥೆ ಮಾಡಿದ್ರೆ ನೀನನ್ ಬಿಟ್ಬಿಡ್ತೀನಿ.
ಅಯ್ಯಯ್ಯಪ್ಪೋ, ನನ್ ಬಾಮನ್ ಮೇಲೆ ಇಲ್ಲಿ ನಿಂತಿರೋ ತುಂಡೈಗಳು ಕಣ್ಣು ಬಿದ್ದ್ಬಿಟ್ಟಿದೆ ಅಂತ ತಿಳ್ಕೊಬಿಟ್ಟಿದೆ. ಈ ಸಾಯಾಬನ್ ಕಣ್ಣು ಬಿದ್ದ್ಬಿಟ್ಟಿದಲ್ಲ ಶಿವನೇ, ಇವನಿಂದ ಈಗಪ್ಪ ಬಚಾವಾಗೋದೀಗ.
ಏನು ಅವಳನ್ನ ಮಂಚ ಕರ್ಕೊಂಬರ್ತೀಯಾ ಇಲ್ಲ ನೀನು ಪೊಲೀಸ್ ಸ್ಟೇಷನ್ ಬರ್ತೀಯಾ? ಏರೋಪ್ಲೇನ್ ಹತ್ತತೀಯಾ? ಹೇಳು ಬೇಗ.
ಸಾಹೇಬ್ರೆ ಕೋಪ ಮಾಡ್ಕೋಬೇಡಿ ಸಾಹೇಬ್ರೆ, ನಮ್ಮ ಊರಿನ ತುಂಡೈಗಳೆಲ್ಲ ಸೇರ್ಕೊಂಡು ಒಳಗೆ ಏಡ್ಸ್ ಬರಂಗ್ ಮಾಡ್ಬಿಟ್ಟಿದ್ದಾರೆ.
ಹಾ, ನನಗೆ ಏಡ್ಸ್ ಬಂದಿದ್ಯಾ? ಲೇ ಬೇವರ್ಸಿ, ಯಾರು ಹೇಳಿದ್ದು ನನ್ಗೆ ಏಡ್ಸ್ ಬಂದಿದೆ ಅಂತ? ಏ ಅಟ್ಟೆ ಗೊತ್ತಾ, ನಿನ್ನ ಮಾತ್ರ ಸುಮ್ನೆ ಬಿಡೋದಿಲ್ಲ ನಾನು.
ಲೇ ಬಾಮ, ನೀನು ಅಂತ ನನಗೆ ಗೊತ್ತೇ ಆಗ್ಲಿಲ್ಲ ನೋಡು, ಇದೇನೇ ನಿನ್ ವೇಷ?
ಇನ್ನೇನ್ ನಿಮ್ಮವ್ವನ? ನನ್ಗ ಅದೆಲ್ಲ ಇರ್ಲಿ, ನನಗೆ ಏಡ್ಸ್ ಬಂದೈತೆ ಅಂತ ಊರಲ್ಲೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದೆಯಲ್ಲ, ಏನಕ್ಕೆ ಅಂತ?
ಏ ಬಾಮ, ಬೇಜಾರ್ ಮಾಡ್ಕೋಬೇಡ ಕಣೆ, ಸಾಹೇಬನ್ ಕಣ್ಣು ನಿನ್ ಮೇಲೆ ಬಿದ್ದ್ಬಿಟ್ಟಿದೆ ಅಂತ ಹಂಗಂದ್ಬಿಟ್ಟೆ. ನಿನ್ ಪ್ರೀತಿ ಈ ಹುಡುಗನ ಮಾತ್ರ ಕಣೆ ಸ್ವಂತ. ಅದ್ ಸರಿ, ಇದೇನ್ ನಿನ್ ವೇಷ?
ಲೋ ತಿಮ್ಮ, ನಾನು ಹಂಗೆ ಕೆರೆ ಏರಿ ಮೇಲೆ ಬರ್ತಾ ಇದ್ನಾ, ಯಾವನೋ ಒಬ್ಬ ನೀರೊಳಗೆ ಮುಳುಗ್ತಾ ಇದ್ನಾ, ಏರಿ ಮೇಲೆ ಈ ಡ್ರೆಸ್ ಎಲ್ಲ ಬಿಚ್ಚಾಕಿದ್ದ. ಅವನ್ ಹಂಗೆ ಇರ್ಲಿ ಅಂತ ಅನ್ಬಿಟ್ಟು ಈ ಡ್ರೆಸ್ ಎಲ್ಲ ಎತ್ಕೊಂಡು ಹಾಕೊಂಬಂದ್ಬಿಟ್ಟೆ.
ಓಹೋ, ಅವನ್ ಗತಿ ನಮ್ ಗಣೇಶ, ಈ ಪಾಠ ಎಲ್ಲ ಇವ್ರ ಗತಿನೇ ಹರ ಹರ ಗೋವಿಂದ. ಸದ್ಯಕ್ಕೆ ಅವ್ರನ್ನ ಬರಬೇಡ ಅಂತ ಹೇಳ್ಬಿಡು, ಎಲ್ಲ ಎದ್ದೊಂಟೋಗ್ಬಿಡ್ತಾರ, ಅವ್ರ ಅಲ್ಲೇ ಇರ್ಲಿ.
ನಿಂಗೊಂದ್ ವಿಷಯ ಗೊತ್ತಾ, ಅವ ಚಡ್ಡಿನೂ ಹಾಕೊಂಡಿರ್ಲಿಲ್ಲ, ಚಡ್ಡಿನೂ ಅಲ್ಲೇ ಬಿಚ್ಚಿಟ್ಬಿಟ್ಟಿದ್ದ.
ಅದಕ್ಕೆ ಅವ್ರನ್ನ ಬರಬೇಡ ಅಂತ ಅಲ್ಲೇ ಇರು ಅಂತಂದದು, ಎಲ್ಲ ಎದ್ದೊಂಟೋಯ್ತಾರ ಅದಕ್ಕ.
ಸೇಮ್ ಗೊಮ್ಟಪ್ಪ ಕಣ್ಣಂಗೆ ಕಾಣ್ತಿದ್ದಾನು.
ಸರಿ ಬಾಮ, ನಿನ್ ಡಸ್ನೆಲ್ಲ ನೋಡ್ತಾ ಇದ್ರೆ ಇಲ್ಲೇ ಯಾಕೋ ಚುಟು ಚುಟು ಅನಿಸ್ತಾ ಇದೆ. ಇಲ್ಲೇ ಒಂದ್ ಡ್ಯಾನ್ಸ ಹೊಡೆದ್ಬಿಟ್ರ ಅವರು ಕಾಯ್ತಾವ್ರ ಅಷ್ಟೊತ್ತಿಂದ ಫಸ್ಟ್ ಬಂದು ಹೊಂಟೋದ ಅಂತ.
ಎಷ್ಟ್ ಗಂಟೆಲಿ ಅನ್ನಿಸ್ತೈತ್ ನಿನಗ್ ಚುಟು ಚುಟು ಅಂತ?
ನನಗೆ ಅಷ್ಟೊತ್ತಿಂದ ಅನ್ನಿಸ್ತಾ ಇದ, ನೀ ಸಿಕ್ಲಿಲ್ಲ ಅಷ್ಟೇ.
ಆ ಎಷ್ಟ್ ಗಂಟೆಲೋ ಅನ್ನಿಸ್ತಾ ಇರೋದು ಅಂದ್ರೆ ನಿನಗೆ ಅನ್ಸೋ ಮಟ್ಟ ನಾನು ಕಾಯ್ಬೇಕು ಅನ್ನೋ ರಾತ್ರಿ ಇಡೀ.
ಸರಿ, ಎಲ್ಲ ಪಟೇಲ್ ಬಂದ ಮಾಡ್ಕೋದ, ಗಣೇಶ್ ಬಂದ ಮಾಡ್ಕೋದ, ಎಲ್ಲ ಕಾಯ್ತು ಕೂತಾರ ನೋಡಿಲಿ.